ಸೊ ನೀವು ಫಿಲ್ಮ್ಸ್ ಎಷ್ಟು ಫಿಲ್ಮ್ಸ್ ಮಾಡಿದ್ರಿ ಸರ್?
ಈಗ ಸುಮಾರು ಒಂದು ಎಂಟು ಹತ್ತು ಮಾಡಿದ್ವಿ ಕಾಳಿಂಗ ಬಗ್ಗೆನೇ.
ಕಾಳಿಂಗದ ಬಗ್ಗೆನೇ.
ಒಂದು
ಈಗ ಹದಿನೆಂಟು ಅಡಿ ಉದ್ದ ಇರುತ್ತೆ, ಅದ್ರ ಹೊಟ್ಟೆ ಯಾವುದು?
ಇದೆಲ್ಲ ಎರಡು ಅಡಿ ಮುಂದೆ ಎರಡು ಅಡಿ ಹಿಂದೆ ಬಿಟ್ಟರೆ ಮಿಕ್ಕಿದೆಲ್ಲ ಹೊಟ್ಟೆನ.
ಲೈಫ್ ರಿಸ್ಕ್ ಇದ್ದೇ ಇದೆ ಇವನ್.
ಹಾಂ, ರಿಸ್ಕ್ ಇದೆ ಅಷ್ಟು. ನಮ್ಮ ಟಿ ವಿಯಲ್ಲಿ ನ್ಯಾಷನಲ್ ಜಾಗ್ರಫಿಕ್ ಡಿಸ್ಕವರಿ ಎಲ್ಲ ನೋಡಿದಾಗ ವಾ very interesting job, I want to do this ಅಂತಾರೆ. ಬಟ್ ಅಷ್ಟೇ ರಿಸ್ಕ್ ಇದೆ. ನಾವು ಬೇರೆ ಜವಾಬ್ದಾರಿಯಿಂದ ಅಂದಿದ್ದರೆ any time you can die, you will die. So ಅದನ್ನು
So ನೀವು ಈಗ ನಿಮ್ಗೊಂದು ನಲ್ವತ್ತೆಂಟು ವರ್ಷ ಏಜು, ನಿಮ್ಗೊಂದು ಇಪ್ಪತ್ತು ವರ್ಷದ ಹಾವುಗಳ ಜೊತೆ ಒಡನಾಟ ಇದೆ ಅಂತ you can't be relaxed, you can't be careless.
no problem. ನಮ್ಮ ಸ್ನೇಕ್ ಶ್ಯಾಮ್ ಹೇಳಿದ್ರು ಒಂದು ಸಲ, ಪ್ರತಿ ಸಲ ನೀವು ನಾವು ಹಾವು ಹಿಡಿದಾಗ ಮೊಟ್ಟ ಮೊದಲನೇ ಹಾವು ಹಿಡಿದಾಗ ನಾವು ಎಷ್ಟು ಕೇರ್ಫುಲ್ಲಾಗಿ ಅದನ್ನು ಹ್ಯಾಂಡಲ್ ಮಾಡಿದ್ವಿ ಭಯ ಭಕ್ತಿಯಿಂದ, ಅದೇ ಥರ ಮಾಡಬೇಕು. ಮೂವತ್ತು ಸಾವಿರ ಹಾವು ಹಿಡಿದ ಮೇಲೆ ಅದನ್ನು ಮೂವತ್ತು ಸಾವಿರದ ಒಂದು ಒಂದನೇ ಹಾವು ಹಿಡಿದಾಗ ಅಷ್ಟೇ ಭಯ ಭಕ್ತಿ ಅಷ್ಟೇ ನಂಬಿಕೆಯಿಂದ ಅದನ್ನು ಹಿಡಿಬೇಕಾಗುತ್ತೆ. ನೀವು ಮೂವತ್ತು ಸಾವಿರ ಹಾವು ಹಿಡ್ದಿದ್ದೀನಿ, ಮೂರು ಸಾವಿರ ಹಾವು ಹಿಡಿದಿದ್ದೀನಿ ಅಂತ ಬೇರೆ ಜವಾಬ್ದಾರಿಯಿಂದ ಹಿಡಿಯೋಕ್ಕೆ ಹೋದರೆ ಅವತ್ತು ನಿಮಗೆ ಪಾಠ ಕಲಿಸುತ್ತೆ ಪ್ರಾಣಿ. ಸೊ ಅದನ್ನು ನಾನು ಅವ್ರು ಹೇಳಿದ್ದು ಈಗಲೂ ಮನಸ್ಸಲ್ಲೇ ಇಟ್ಕೊಂಡಿದ್ದೀನಿ. ಈಗಲೂ ನಾನು ಕಾಳಿಂಗ ಸರ್ಪ ಹಿಡಿಯೋಕ್ಕೆ ಹೋದಾಗ ಮೂವತ್ತು ವರ್ಷದ ಹಿಂದೆ ಯಂಗ್ ಗೌರಿಶಂಕರ್ ಎಷ್ಟು ಶ್ರದ್ಧೆಯಿಂದ ನಾನು ಹೋಗ್ತೀನಿ ಅಷ್ಟೇ ಇರುತ್ತೆ, ಕೇರ್ಲೆಸ್ ಆಗಿ ಹಿಡಿಯೋಕ್ಕೆ ಹೋಗೋದಿಲ್ಲ.
Snake Shyam ನಿಮ್ಗೆ ಪರಿಚಯ, ಬಟ್ ಒಂದು ಕೇಳತ್ತೆ ತಿಳ್ಕೊಬಿಡಿ, ಈಗ ಸ್ನೇಕ್ ಶ್ಯಾಮ್ ಅಥವಾ ಬೇರೆ ರೆಸ್ಕ್ಯೂರ್ ನೋಡಿ, ನೀವು ಹೇಳಿದಾಗೆ ರೆಸ್ಕ್ಯೂರ್ಸ್ ಆಗಿ ಉಳ್ಕೊಂಬಿಟ್ರು ಆ್ಯಂಡ್ ಅದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, but you grow as a researcher.
ಹಾಂ, ಒಳ್ಳೆ ಸ್ನೇಹಿತರು ಅವರು. ಹ್ಞೂ, ತಪ್ಪೇನಿಲ್ಲ ಅವರು,
So ಅದು ನಿಮ್ಮ ರೆಸ್ಕ್ಯೂರ್ಸ್
ಕರೆಕ್ಟ್. ಅದು ಒಬ್ಬೊಬ್ಬರ ಮೇಲೆ ಇಂಟ್ರೆಸ್ಟ್ ಆಗುತ್ತೆ. Snake Shyam is very happy doing it.
ಯಾ
ಆ ಥರ ಅವರು ನಲವತ್ತೈವತ್ತು ವರ್ಷದಿಂದ ಸತತವಾಗಿ ಒಂದೇ ಜಾಗದಲ್ಲಿ ಸಾವಿರಾರು ಹಾವು ಹಿಡಿದಿದ್ದಾರೆ.
ಸಾವಿರ
ಅದು ಒಂದು ಸಾಧನೆ, ಅದೊಂದು ಸಾಧನೆ.
ಹ್ಞೂ
ಅವ್ರ ಥರ ಒಂದು ಫೋಕಸ್ ನಾನು ಯಾರ ಹತ್ರ ನೋಡಿಲ್ಲ. ಸೊ ನನ್ನ ಸಾಧನೆ ಮುಂದಕ್ಕೆ ಹೋಗ್ತಾ ಇರಬೇಕು, ಮುಂದೆ ಆಗ್ತಾ Forward, ಇನ್ನೂ ಕಲಿಬೇಕು, ಇನ್ನೂ ಬೇರೆ ಬೇರೆ ದೇಶಕ್ಕೆ ಹೋಗಬೇಕು, ಬೇರೆ ಬೇರೆ ಕಾಳಿಂಗ ಸರ್ಪಗಳಿರೋ ಜಾಗಕ್ಕೆ ಹೋಗಬೇಕು, ಕಲಿಬೇಕು.
taking this forward.
ಅಲ್ಲೇನಾದರೂ ಆದರೆ ಟ್ರೈನಿಂಗ್ ಮಾಡಬೇಕು, ಅಲ್ಲಿ ನಾವು ಅವ್ರಿಗೆ ನಾವು ಟ್ರೈನಿಂಗ್ ಕೊಟ್ಟು ಹಾವು ಹಿಡಿಯೋ ಅಂಥ ಕೆಪಾಸಿಟಿ ತರಬೇಕು. ಹುಕ್ಕು ಬ್ಯಾಗ್ಸ್ ಎಲ್ಲ ನಾವು ಗಿಫ್ಟ್ ಕೊಡ್ತೀವಿ ತಯಾರಿ ಮಾಡಿ. ಯಾಕಂದರೆ ಕೆಲವ್ರಿಗೆಲ್ಲ ತುಂಬ ಬಡವರು ಇರ್ತಾರೆ, ಅವರು ಹುಕ್ಕು ಇಟ್ಕೊಳ್ಳೋಕ್ಕೂ ಆಗಲ್ಲ, ತಗೊಳಕ್ಕಾಗೋದಿಲ್ಲ. ಅವ್ರಿಗೆಲ್ಲ ನಾನು ಫ್ರೀಯಾಗಿ ಕೊಟ್ಟು ಬಂದಿದ್ದೀನಿ, ಹಿಡಿಯೋದು ಸೇಫ್ಟಿಯಾಗಿ ಹಿಡೀರಿ, ಕಚ್ಚಿಸ್ಕೊಳ್ಬೇಡಿ ಅಂತ. ಈಗ ನಾವು ಮೊನ್ನೆ ಮೊನ್ನೆ ಒಂದು ವೆಸ್ಟ್ ಬೆಂಗಾಲ್ ನಾರ್ತ್ ಬೆಂಗಾಲ್ಗೆ ಹೋಗಿದ್ವಿ ಟ್ರೈನಿಂಗ್ ಕೊಡೋಕ್ಕೆ, ಒಂದು ಪೈಸೆ ತೊಗೊಂಡಿಲ್ಲ. ನಾವು ನಮ್ಮ ಸ್ವಂತ ಟೈಮೆಲ್ಲ ಹೋಗಿ ಮಾಡಿ ಬರ್ತೀವಿ ಫ್ರೀಯಾಗಿ.
Great.
ಇದು ಕನ್ಸರ್ವೇಷನ್. ಯಾಕಂದ್ರೆ ನಾನೇ ಎಲ್ಲ ಕಡೆ ಹಾವು ಹಿಡಿಯೋಕ್ಕಾಗಲ್ಲ. ಕಿಂಗ್ ಕೋಬ್ರಾ ಎಕ್ಸ್ಪರ್ಟ್ ಎಕ್ಸ್ಪರ್ಟ್ ಆಗಿರ್ಬೋದು, ಎಲ್ಲ ಕಡೆ ನಾನೇ ಕನ್ಸರ್ವೇಷನ್ ಮಾಡ್ತೀನಿ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ yes.
ಸಂರಕ್ಷಣೆ ಮಾಡೋಕೆ ನನಗೆ ಬೇಕು ಜನ, ಅವ್ರಿಗೆ ಟ್ರೈನಿಂಗ್ ಮಾಡ್ತೀವಿ.
So you need to train people.
Training
So ನಿಮ್ಮ ಶಿಷ್ಯಕೋಟಿ ತುಂಬ ಕಡೆ ಇದೆ.
ತುಂಬ ಕಡೆ ಇದೆ, ಆಲ್ ಓವರ್ the world ಇದ್ದಾರೆ. <laughs> ಅದೊಂದು ಆಸ್ತಿ ನಮಗೆ.
ಎಸ್, ಬನ್ನಿ ಸರ್ ಜೊತೆಗೆ ನಾವು ಮಾತಾಡೋಣ, ಅವರ ನ್ಯಾಷನಲ್ ಜಾಗ್ರಫಿಕ್ ಅಂಡ್ ಡಿಸ್ಕವರಿ ಅನುಭವಗಳು ಒಂದಷ್ಟು ಕೇಳೋಣ ಸರ್, ಪ್ಲೀಸ್. ಸೊ ನೀವು researcher, rescuer and film maker. So film making ಅನುಭವ ಹೇಗೆ ಸಿಕ್ತು ಸರ್?
ನನಗೆ ಮಿಸ್ಟರ್ ವಿಟೇಕರ್, ರೋಮುಲಸ್ ವಿಟೇಕರ್ ಬಂದು ನಮಗೆ ನಮ್ಮ ಒಂದು ಫೀಲ್ಡಲ್ಲಿ ಅವರು ಅಮಿತಾಬ್ ಬಚ್ಚನ್ ಥರ.
ಸೀನಿಯರ್ ಮೋಸ್ಟ್ ಪರ್ಸನ್. ಅವ್ರ ಜೊತೆ ನಾನು ಸುಮಾರು ವರ್ಷಗಳ ಕೆಲಸ ಮಾಡ್ತಾಯಿದ್ದೆ. ಅವರು ನನಗೆ ಒಂದು ಆಪರ್ಚುನಿಟಿ ಕೊಟ್ಟರು. ಅವ್ರ ಜೊತೆ ಕೆಲಸ ಮಾಡ್ತಿದ್ದಾಗ ಅವರೊಂದು ಡಾಕ್ಯುಮೆಂಟ್ರಿ ನಡೆದಾಗ ಫಸ್ಟ್ ಫಸ್ಟ್ ನಾನು ಅವ್ರ ಡಾಕ್ಯುಮೆಂಟ್ರಿಲಿ ಬರ್ಲಿಕ್ಕೆ ಶುರು ಹಚ್ಕೊಂಡೆ. ಆಮೇಲೆ ಆಮೇಲೆ ನನ್ನದೇ ಡಾಕ್ಯುಮೆಂಟ್ರಿ ತುಂಬ ಬಂತು. ಸ್ಮಿತ್ಸೋನಿಯನ್ ಚಾನಲ್ಗೆ, ನ್ಯಾಟ್ ಜೋ ವೈಲ್ಡ್ಗೆಲ್ಲ ಮಾಡಿದ್ದೀನಿ. ಬಿ ಬಿ ಸಿ, ಡಿಸ್ಕವರಿ ಮತ್ತು ಆ್ಯಪಲ್ ಟಿ ವಿಗೂ ಈಗ ರೀಸೆಂಟಾಗಿ ಒಂದು ವಿಡಿಯೋ ಮಾಡಿದ್ವಿ ಕಾಳಿಂಗನೇ.
ಅಬೌಟ್ ಕಾಳಿಂಗ.
ಹ್ಞೂ ಸೊ
ಸೊ ನೀವು ಫಿಲ್ಮ್ಸ್ ಎಷ್ಟು ಫಿಲ್ಮ್ಸ್ ಮಾಡಿದ್ರಿ ಸರ್
ಈಗ ಸುಮಾರು ಒಂದು ಎಂಟು ಹತ್ತು ಮಾಡಿದ್ವಿ ಕಾಳಿಂಗ ಬಗ್ಗೆನೇ ಸುಮಾರು ಹದಿನೈದು ವರ್ಷದಿಂದ.
ಕಾಳಿಂಗದ ಬಗ್ಗೆನೇ? ಹಾಂ
ಅಫ್ಕೋರ್ಸ್ ಎರಡು ವರ್ಷಕ್ಕೆ ಒಂದು ಅಂತ ಲೆಕ್ಕ ಲೆಕ್ಕ ತಗೋಬೋದು.
ಹ್ಞೂ ಹ್ಞೂ ಸೊ ಹೇಗೆ ಅಂದರೆ ಹೇಗಿರುತ್ತೆ ಪ್ರಾಬ್ಲಮ್? ಈಗ ನಮಗೆ ಮೇ ಬೇರೆ ಗೊತ್ತು, ಯಾವುದೋ ಸಿನಿಮಾ ಥಿಯೇಟ್ರಲ್ಲಿ ರಿಲೀಸ್ ಆಗುತ್ತೆ ಗೊತ್ತು. ಸೊ ಇದು ಹೇಗೆ ವರ್ಕ್ ಆಗುತ್ತೆ ಸರ್?
ಈಗ ನಮಗೆ ಫಾರ್ ಎಕ್ಸಾಂಪಲ್ ಯಾರಿಗೋ ಒಂದು ಸ್ಟೋರಿ ಬರುತ್ತೆ, ಕಾಳಿಂಗ ಸರ್ಪದ ಬಗ್ಗೆ ರಿಸರ್ಚ್ ಇದು ಒಂದು ವಿಡಿಯೋ ಮಾಡಬೇಕು ಅಂತ. ಅವಾಗ ಆ ಪ್ರೊಡ್ಯೂಸರ್ ಆಗಲಿ ಡೈರೆಕ್ಟರ್ ಆಗಲಿ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ಯಾಕಂದರೆ ಕಾಳಿಂಗ ಸರ್ಪದ ಬಗ್ಗೆ ನಾನು ತಿಳ್ಕೊಂಡಿರೋದು, ಇಲ್ಲಿ ರಿಸರ್ಚ್ ಮಾಡ್ತಿರೋದು ಅವ್ರಿಗೆ ವಿಷಯ ಗೊತ್ತಿರುತ್ತೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ. ನಮ್ಮ ಜೊತೆ ಸೇರಿ ಕೆಲಸ ಮಾಡ್ತೀರಾ, ಈ ಥರ ಒಂದು ಪ್ರಾಜೆಕ್ಟ್ ಇದೆ ಅಂತ ಹೇಳಿ ಅವರು ಕೇಳಿದಾಗ, ಹೌದು ನನಗೆ ಇಂಟ್ರೆಸ್ಟ್ ಇದೆ ಅಂದರೆ ನಾವಿಬ್ಬರು ಸೇರಿಕೊಂಡು ಸೇಮ್ ನಿಮ್ಮ ಫಿಲ್ಮ್ಸ್ ಎಲ್ಲ ಹೆಂಗೆ ವರ್ಕ್ ಆಗುತ್ತೋ ಹಂಗೆ ಪ್ರೊಡ್ಯೂಸರ್ ಇರ್ತಾರೆ, ಡೈರೆಕ್ಟರ್ ಇರ್ತಾರೆ, ನಾವು researcher cum presenter.
ಹ್ಞೂ ಹ್ಞೂ
So research ಮಾಡೋದ್ರಿಂದ ಒಂದೊಂದು ಸಲ ನಾನು ಪ್ರೆಸೆಂಟು ಮಾಡ್ತೀನಿ. ಕೆಲವು ಡಾಕ್ಯುಮೆಂಟ್ರಿಯಲ್ಲಿ ನಾನು ಕೆಲಸ ಮಾಡಿರ್ತೀನಿ, ನಾನು ಹಾವುಗಳು ತೋರಿಸಿರ್ತೀವಿ, ನಾವು ಅದ್ರ ಬಗ್ಗೆ ಮಾಡಿರ್ತೀವಿ, ಬಟ್ ನಾನು ಸ್ಕ್ರೀನಲ್ಲಿ ಇರೋದಿಲ್ಲ, ಆ ಥರನೂ ಮಾಡಿರ್ತೀವಿ. ಅಂದರೆ ನಮ್ಮ ಟೆಕ್ನಿಕಲ್ ಸಪೋರ್ಟ್, ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ತೊಗೊಂಡಿರ್ತಾರೆ, ಬಟ್ ನಾನು ಡಾಕ್ಯುಮೆಂಟ್ರಿ ಬರೋಲ್ಲ. ಆ ರೀತಿ ಒಂದು ಎಕ್ಸ್ಪೀರಿಯನ್ಸ್.
ಓಕೆ, ಸೊ ಮೊದಲು ಯಾವಾಗ ಮಾಡಿದ್ದು ಮೊದಲು ಫಿಲ್ಮ್ ಇಂಡಿಪೆಂಡೆಂಟ್?
ಫಸ್ಟು ಇಂಡಿಪೆಂಡೆಂಟ್ ಅಂದರೆ ಎರಡು ಸಾವಿರದ ಹದಿನಾರಲ್ಲಿ ಕೋಬ್ರಾ ಕಿಂಗು.
ಹ್ಞೂ
ಅದಕ್ಕಿಂತ ಮುಂಚೆ ಮಿಸ್ಟರ್ ವಿಟೇಕರ್ ಜೊತೆ ಕೆಲವು ಡಾಕ್ಯುಮೆಂಟ್ರೀಸ್ ಮಾಡಿದ್ವಿ. ಎರಡು ಸಾವಿರದ ನಾಲ್ಕರಲ್ಲಿ ಒಂದರಲ್ಲಿದ್ದೀನಿ, ಎರಡು ಸಾವಿರದ ಎಂಟರಲ್ಲಿ, ಎರಡು ಸಾವಿರದ ಹತ್ತರಲ್ಲಿ ಸುಮಾರು documentaries.
ಹ್ಞೂ
The king cobra's Latin name, Ophiophagus.
ಏನು ಸವಾಲಿರುತ್ತೆ ಸರ್? ಈಗ ನೀವು ರಿಸರ್ಚ್, ಇವಾಗ ಕಾಳಿಂಗದ ಬಗ್ಗೆ ಯಾರು ಲೈಫ್ ಸ್ಟೈಲ್ ಇತ್ಯಾದಿ ರಿಸರ್ಚ್ ಮಾಡೋದು ಒಂದು ಭಾಗ ಆದರೆ ಅದನ್ನು ಫಿಲ್ಮ್ ಮಾಡಬೇಕು ಅಂದರೆ ಇವತ್ತು ಶೂಟ್ it.
ಹ್ಞೂ Correct.
So ಏನು ಸವಾಲಿರುತ್ತೆ ಸರ್?
ಓ ತುಂಬಾ ಕಷ್ಟ. ನೀವು ಒಂದು ಡಾಕ್ಯುಮೆಂಟ್ರಿ ಐವತ್ತ್ಮೂರು ನಿಮಿಷದಲ್ಲಿ ನೋಡ್ತೀರಾ, ಅಡ್ವರ್ಟೈಸ್ಮೆಂಟ್ ಎಲ್ಲ ಸೇರಿಸಿ ಅರವತ್ತು ನಿಮಿಷ.
ಕೆಲವು
ನಾವು ಅದನ್ನು ಮಾಡಲಿಕ್ಕೆ ಒಂದು ವರ್ಷದ ಮೇಲೆ ತೊಗೊಳ್ತೀವಿ. ಪ್ಲಾನಿಂಗೇ ಆರು ತಿಂಗಳು ಎಂಟು ತಿಂಗಳಾಗ್ಬಿಡುತ್ತೆ, ಶೂಟಿಂಗ್ ಒಂದು ಮೂರು ತಿಂಗಳಿಂದ ಎಂಟು ಒಂದು ಮೂರು ತಿಂಗಳಿಂದ ನಾಲ್ಕು ತಿಂಗಳಾಗುತ್ತೆ. ಆಮೇಲೆ ಎಡಿಟಿಂಗ್ ಎಲ್ಲ ಮಾಡಿ ಮುಗಿಸೋಷ್ಟೇ ಒಂದೂವರೆ ವರ್ಷ ಆಗುತ್ತೆ. ಅದನ್ನು ನೀವು ಸಿಂಪಲ್ಲಾಗಿ ಐವತ್ತು ಮೂರು ನಿಮಿಷದಲ್ಲಿ ನೋಡ್ತೀರ. ಅಷ್ಟು ಕೆಲಸ ಆಗುತ್ತೆ, ತುಂಬಾ ಕಾಯಬೇಕು. ಇಲ್ಲಿ ನಮ್ಮ ಹೀರೋ ಹೀರೋಯಿನ್ಸ್ ಥರಲ್ಲ, ಅವ್ರಿಗೆ ಹೇಳಿದ ತಕ್ಷಣ ಅವ್ರು ಆ್ಯಕ್ಟ್ ಮಾಡ್ತಾರೆ, cut shut one more take ಅಂತ ಹೇಳ್ಬೋದು, ಇಲ್ಲ ಐವತ್ತು ಟೇಕ್ ಆದರೂ ಮಾಡ್ಬೋದು.
one more one more take.
ಆದರೆ ಇಲ್ಲಿ ನಮ್ಮ ಕಂಟ್ರೋಲಲ್ಲೇ ಇಲ್ಲ. ಅವು ಎನೆಗೂಡೋದಾಗಲಿ, ಇಲ್ಲ ಈ ಕುಸ್ತಿ ಮಾಡೋದು, ಎರಡು ಗಂಡು ಕುಸ್ತಿ ಮಾಡ್ತಾವೆ ಅಂದರೆ ಅವಿಗೆ ಮೂಡು ಬಂದಾಗಲೇ ಮಾಡೋದು ಹೊರತು ನಾವು ಹೇಳ್ದಾಗ ಮಾಡಲ್ಲ. ಸೊ ಅದಕ್ಕೋಸ್ಕರ ಕಾಯ್ಕೊಂಡು ಕುತ್ಕೊಂಡಿರಲೇಬೇಕು. ಬೆಳಗ್ಗೆ ನಾವು ಆರು ಗಂಟೆಗೆ ಹೋಗಿ ಅಲ್ಲಿ ಕ್ಯಾಮ್ರಾ ಎಲ್ಲ ಇಟ್ಕೊಂಡು ಕುತ್ಕೊಬಿಟ್ರೆ ಸಂಜೆ ಆರು ಗಂಟೆವರೆಗೂ ಕತ್ಲೆ ಆಗೋವರೆಗೂ ಅಲ್ಲೇ ಕೂತಿರ್ತೀವಿ. ಅವು ಬಿಲದೊಳಗಡೆ ಹೋಗಿ ಮಲಗದ ಮೇಲೆ ನಾವು ಮೆತ್ತಗೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ವಾಪಸ್ ಬರ್ತೀವಿ. ಮತ್ತು ಏಳು ಗಂಟೆ ಎಂಟು ಗಂಟೆಗೆ ಬರ್ತೀವಿ. ಸ್ನಾನ ಮಾಡೋದು, ಮಲಗೋದು, ಮತ್ತೆ ಬೆಳಗ್ಗೆ ಐದು ಗಂಟೆಗೆ ಎದ್ದು ಹೋಗೋದು. ಆ ಥರ ನಮ್ಮದು ಶೆಡ್ಯೂಲ್ ಇರುತ್ತೆ.
ವರ್ಷಗಟ್ಟಲೆ ಕೆಲಸ ಹತ್ರ,
ವರ್ಷಗಟ್ಟಲೆ ಅದ್ರ ಮುಂದೆನೇ ಕೂತಿರ್ಬೇಕಾಗತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವು ಏನಾದರೂ ಮಾಡಿದಾಗ ನೀವು ರೆಕಾರ್ಡ್ ಬಟನ್ ಪ್ರೆಸ್ ಮಾಡಬೇಕಾಗತ್ತೆ. ಸೊ ನಮ್ಮ ಜೊತೆ ಟೀಮ್ ಇರ್ತಾರೆ, ಫಿಲ್ಮಿಂಗ್ ಟೀಮ್ ಅವ್ರು ಇರ್ತಾರೆ. ನನ್ನ ಕೆಲಸ ಬಂದು ರಿಸರ್ಚ್. ಹಾಂ, ಈಗೇನೋ ಇಂಟ್ರೆಸ್ಟಿಂಗ್ ಆಗುತ್ತೆ, ಆ ಗಂಡು ಈ ಕಡೆ ಹೋಗುತ್ತೆ, ಹೆಣ್ಣು ಆ ಕಡೆ ಹೋಗುತ್ತೆ, ಏನಾದರೂ ಆ ಥರ ಇನ್ಫಾರ್ಮೇಷನ್ ಕೊಟ್ಟಾಗ ಅವರು ರೆಕಾರ್ಡ್ ಬಟನ್ ಪ್ರೆಸ್ ಮಾಡ್ತಾರೆ.
ಲೈಕ್ ನೀವೇ ಡೈರೆಕ್ಟರ್ ಅದಕ್ಕೆ
ನಾವು ಡೈರೆಕ್ಟ್ರು, ನಾವು ಹೇಳಲಿಲ್ಲ ಅಂದರೆ ಅವ್ರು ಮಾಡೋಕ್ಕೂ ಆಗಲ್ಲ, ಇಲ್ಲಾಂದರೆ they will miss important shots.
Shorts.
So ನಾವು that is why they hire us. ನಮ್ಮ ಒಂದು ಎಕ್ಸ್ಪರ್ಟೀಸ್ನ ಅವರು ಕೇಳ್ತಾರೆ.
ಹ್ಞೂ ಹ್ಞೂ ಸೊ ಆ ಥರ ಈಗ ನೀವು ಎಂಟು ಒಂಬತ್ತು ಫಿಲ್ಮ್ಸ್ ಮಾಡಿದಿರಿ, ಲೈಕ್ ಜ ನ್ಯಾಷನಲ್ ಜಾಗ್ರಫಿಕ್ ಡಿಸ್ಕವರಿ ಇಲ್ಲದಕ್ಕೂ ಮೋಸ್ಟ್ ಥ್ರಿಲ್ಲಿಂಗ್ ಮೂಮೆಂಟ್ ಹೇಳಿ ಒಂದು ಯಾವ್ದಾದ್ರು ಶೂಟಿಂಗ್ ಕೆಲವು ಹೇಳಿ.
ಹ್ಞೂ ಓಹ್, ತುಂಬಾ ಇದೆ. ಅಂದರೆ ಕೆಲವು ಒಂದು ಕೆಲವು ಟೈಮಲ್ಲಿ ಮರದ ಮೇಲೆಲ್ಲ ಇರ್ತದೆ ಹಾವು, ಅದನ್ನು ಹಿಡಿಬೇಕಾಗತ್ತೆ. ಅವಾಗ ಮರ ಮೇಲೆ ಹತ್ತೋದು, ನಾನು ಪ್ರಶಾಂತ್ ಇಬ್ಬರು ಸೇರಿಕೊಂಡು ಹಿಡಿದಿದ್ದೀವಿ. ಸೊ ಕ್ವೈಟ್ ಥ್ರಿಲ್ಲಿಂಗ್ ಆ ಥರ. ಆದಷ್ಟು ಡೇಂಜರ್ ವಿಷಯಗಳಿರ್ತವೆ, ಬಟ್ ಅದನ್ನೆಲ್ಲ ನಾವು ಎಡಿಟಿಂಗ್ ಮಾಡಿ ನಿಮಗೆ ಒಳ್ಳೆ ಒಂದು ಶಾರ್ಟ್ಸ್ ಮಾತ್ರ ತೋರಿಸ್ತೀವಿ.
ಓ
It's not easy to work. ಒಂದೊಂದು ಸಲ ಎರಡು ಹಾವು ಜೊತೆ ಕೆಲಸ ಮಾಡಿದಾಗ ಅದು ಎರಡು ಕುಸ್ತಿ ಮಾಡ್ತಾ ಇರ್ತಾವಲ್ಲ, ಅದು ಯಾವ ಕಡೆ ಹೋಗುತ್ತೆ ಅಂತ ಹೇಳಲಿಕ್ಕಾಗಲ್ಲ.
ಹ್ಞೂ
ಅವಾಗ ನಾವು ನಾಲ್ಕೈದು ಜನ ಇರ್ತೀವಿ, ಶೂಟ್ ಮಾಡ್ತಾ ಇರ್ತೀವಿ. ನನ್ನ ಕಡೆ ಏನು ಬಂದರೆ ಪರವಾಗಿಲ್ಲ, ನಾನು ಅದನ್ನು ಮ್ಯಾನೇಜ್ ಮಾಡ್ತೀನಿ. ಅದೇ ಒಂದು ಕ್ಯಾಮ್ರಾಮ್ಯಾನ್ ಕಡೆ ಹೋದಾಗ, ಇಲ್ಲ ಕ್ಯಾಮ್ರಾ ಅಸಿಸ್ಟೆಂಟ್ ಕಡೆ ಹೋದರೆ ಡೇಂಜರ್ ಆಗಿಬಿಡುತ್ತೆ.
ಹ್ಞೂ
ಸೊ ರೆಸ್ಕ್ಯೂ ನಾವು ಅವಾಗ ಇಮ್ಮಿಡಿಯೇಟಾಗಿ ಅದನ್ನು ಕಂಟ್ರೋಲ್ ಮಾಡಬೇಕಾಗತ್ತೆ.
ಸೊ ಅವ್ರು Snake Rescue ಹಿಡಿಯೋದು ಗೊತ್ತಿರಲ್ಲ,
ಬಟ್ ಆ ಥರ ಸಿಚುವೇಶನ್ ಆಗಲಿಲ್ಲ, ಯಾವಾಗಲೂ ಸರ್ರಂತ ಓಡೋಗ್ತವೆ.
ಆ ಥರದ ಇನ್ಸಿಡೆಂಟ್ ಆಗಿದೆ.
ಲಕ್ಕಿಲಿ ಕಾಳಿಂಗ ಸರ್ಪಗಳು ಬೇರೆ ಹಾವಿಗಿಂತ ಸ್ವಲ್ಪ ಬುದ್ಧಿವಂತ ಹಾವು ಅಂತ, ಜೀವಿ ಅಂತ ಹೇಳ್ಬೋದು.
ಹ್ಞೂ ಹ್ಞೂ
So they know that we are there. ಸ್ವಲ್ಪ ಆದಷ್ಟು ಕಡಿಮೆ ನಮ್ಮ ಜೊತೆ ಇಂಟ್ರಾಕ್ಟ್ ಮಾಡುತ್ತೆ. ನಾವು ಇದ್ರೂ ಪಕ್ಕದಲ್ಲಿಂದ ಹೋಗುತ್ತೆ ಹೊರತು ನಮ್ಮನ್ನು ಕಚ್ಚಬೇಕು ಅಂತ ಅದೇನು ಉದ್ದೇಶದಿಂದ ಇರೋದಿಲ್ಲ.
ಓಕೆ.
ಹ್ಞೂ
ಅಂದರೆ ಕಾಳಿಂಗ ಈಗ ಉದಾಹರಣೆಗೆ ನೋಡ್ತೀವಿ, ಈಗ ನಾಗರ ಹಾವು, ಕೆರೆ ಹಾವು ಅಥವಾ ಕಾಮನ್ ಕ್ರೇಟು, ಮಂಡ್ಲದ ಹಾವೆಲ್ಲ ಒಂಥರ ಈ ಹ್ಯೂಮನ್ ಹ್ಯಾಬಿಟೇಟ್ಸ್ ಇರ್ತವೆ, ಮನುಷ್ಯ ಬದುಕುವ ಕಡೆಗೆ.
ಹ್ಞೂ
ಬಟ್ ಇದು ಕಾಡಿನ ಜೀವಿ ಯಾರು ಕಾಳಿಂಗ ಸರ್ಪ, ಅದು ಅದರ ಬಿಹೇವಿಯರ್ ಏನಾದ್ರು ಬದಲಾವಣೆ ಇದೆಯಾ ನಾಗರ ಹಾವು ಕಂಪೇರ್ ಮಾಡಿದ್ರೆ?
ಹೌದು, ಏನಿಲ್ಲ ಏನಿಲ್ಲ. ಅವು ಕಾಡಲ್ಲೂ ಇದ್ದಾವೆ, ಮನುಷ್ಯರು ಆ್ಯಕ್ಚುಲಿ ಕಾಡು ಹತ್ರ ಬಂದ್ಬಿಟ್ಟಿದ್ದಾರೆ. ಏನೋ ರೈತರು ಜಮೀನು ಮಾಡ್ತಾ ಮಾಡ್ತಾ, ತೋಟಗಳು ಮಾಡ್ತಾ ಮಾಡ್ತಾ ಕಾಡಿನ ಹತ್ರ ಹೋಗ್ತಾ ಇದೀವಿ ಹೊರತು ಅವು ನಮ್ಮ ಹತ್ರ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ತುಂಬ ಜನ ನನಗೆ ಕಂಪ್ಲೇಂಟ್ ಮಾಡ್ತಾರೆ, ಓ ತುಂಬ ನಾಗರ ಕಾಳಿಂಗ ಎಲ್ಲ ನಮ್ಮ ತೋಟಕ್ಕೆ ಬರ್ತಾ ಇದೆ ಅಲ್ಲೋ, ನಿಮ್ಮ ತೋಟ ಬಂದು ಕಾಡತ್ರ ಹೋಗಿದ್ದಾವೆ. ಒಂದೊಂದು ಸಲ ಒತ್ತುವರಿ ನೋಡ್ ಆಗ್ತಾ ಇರುತ್ತೆ. ಐದು ಎಕರೆ ಇರೋದು ಬರೋ ವರ್ಷ ನೋಡಿದ್ರೆ ಹತ್ತು ಎಕರೆ ಆಗಿಬಿಟ್ಟಿರ್ತದೆ.
ಹತ್ತು ಎಕರೆ ಆಗುತ್ತೆ.
ಸೊ ಹಾವುಗಳು ನಿಮ್ಮ ತೋಟಕ್ಕೆ ಬಂದಿಲ್ಲ, ನಿಮ್ಮ ತೋಟ ಬಂದು ಹಾವುಗಳಿರೋ ಜಾಗಕ್ಕೆ ಕಾಡುಗಡೆ ಹೋಗಿದ್ದಾವೆ.
ಹ್ಞೂ
ಆ ರೀತಿ ಇದ್ದಾಗ ಅವನು ಅಡಾಪ್ಟ್ ಆಗ್ತವೆ.
ಹ್ಞೂ
ಅಲ್ಲಿ ಇಲಿಗಳು ಜಾಸ್ತಿ ಇರೋದ್ರಿಂದ ಭತ್ತ ಹಾಕಿದರೆ ಇಲಿಗಳು ಹೆಚ್ಚಾಗಿರ್ತವೆ, ಯಾಕಂದರೆ ಭತ್ತ ತಿನ್ಲಿಕ್ಕೆ ಬಂದಿರುತ್ತೆ. ಆ ಇಲಿಗಳನ್ನ ತಿನ್ನೋಕ್ಕೆ ನಾಗರಾವ್ ಆಗಿದ್ರೆ ಕೇರೆ ಹಾವು ಬರ್ತವೆ, ಇವು ಎರಡನ್ನ ತಿನ್ನೋಕ್ಕೆ ಕಾಳಿಂಗ ಸರ್ಪ ಬರ್ತವೆ.
ಹ್ಞೂ
ಆ ರೀತಿ ಒಂದು ಆಹಾರ ಸರಪಣಿಯಲ್ಲಿ ಅವು ಇಂಟ್ರಾಕ್ಷನ್ ಇರುತ್ತೆ.
ವರ್ಕ್ ಮಾಡಿ.
ಹೌದು,
ಕಾಳಿಂಗದ ವಿಶೇಷ ಫೀಚರ್ಸ್ ಏನು ಸರ್? ಅವ್ರ ಲೈಫ್ನ ಫೀಚರ್ಸ್ ಏನು?
ಹಾಂ, ತುಂಬ interesting. One of the longest venom snake, ಅತಿ ಉದ್ದವಾದ ವಿಷವ ವಿಷವುಳ್ಳ ಹಾವು ಅಂದರೆ ನಮ್ಮ ಕಾಳಿಂಗ. ಹದಿನೆಂಟು ಅಡಿವರೆಗೂ ಬೆಳೆಯುವಂಥ ಒಂದು ಹಾವು.
ಹ್ಞೂ
ಬ್ಲ್ಯಾಕ್ ಮಾಮಾಗಿಂತ ಫಾಸ್ಟಾಗಿರುತ್ತೆ.
What is black mamba?
Black mamba ಒಂದು ಆಫ್ರಿಕಾದಲ್ಲಿದ್ದಾವೆ, ನಮ್ಮಲ್ಲಿಲ್ಲ.
ಹ್ಞೂ ಹಾವೇ.
ಬಟ್ ಕಾಳಿಂಗ ಸರ್ಪ ಆಲ್ಮೋಸ್ಟ್ ಬ್ಲ್ಯಾಕ್ ಮಾಮ ಥರ ಅಂತ ಹೇಳ್ಬೋದು.
ಹ್ಞೂ
ತುಂಬ ಫಾಸ್ಟಾಗಿರ್ತವೆ, ಹದಿನೈದು ಅಡಿಯಿಂದ ಹದಿನೆಂಟು ಅಡಿವರೆಗೂ ಬೆಳೆಯುತ್ತೆ. ಮತ್ತು ಮುಖ್ಯವಾಗಿ ಪ್ರಪಂಚದಲ್ಲೇ ಸುಮಾರು ನಾಲ್ಕು ಸಾವಿರ ಹಾವುಗಳು ಪ್ರಭೇದಗಳಿದ್ದಾವೆ. ಅದರಲ್ಲಿ ಕಾಳಿಂಗ ಸರ್ಪ ಮಾತ್ರ ಗೂಡು ಕಟ್ಟುವ ಅಂತ ಒಂದು ಹಾವು. ಬೇರೆ ಯಾವ ಪ್ರಾಣಿ ಯಾವ ಪ್ರಾಣಿ ಅಂತ ಹೇಳ್ಬೋದು, ಯಾವ ಹಾವನ್ನು ಗೂಡು ಕಟ್ಟೋದಿಲ್ಲ.
ಇದು ಗೂಡು ಕಟ್ಟುತ್ತಾ?
ಗೂಡು ಕಟ್ಟುತ್ತೆ, ತನ್ನ ಮೈಯನ್ನೇ ಉಪಯೋಗಿಸ್ಕೊಂಡು ಎಲೆ ಎಲ್ಲ ದರ್ಗು ಮಾಡಿ ಒಂದು ಎರಡು ಅಡಿವರೆಗೂ ದರ್ಗನ ರಾಶಿ ಮಾಡಿ ಎಲೆನ ದರ್ಗು ಎಲೆ ಎಲೆನ ತುಂಬಿಕೊಂಡು ಅದರೊಳಗೆ ಹೋಗಿ ಮೊಟ್ಟೆ ಇಟ್ಟು ಅದರಿಂದ ಆಚೆ ಬಂದು ಮತ್ತೆ ಆದಷ್ಟು ಎಲೆ ಹಾಕಿ ಕವರ್ ಮಾಡುತ್ತೆ.
ಅಂದರೆ ಇದು ತರಗು. ಹಾಂ, ತರಗೆಲ್ಲ ತುಂಬಿಕೊಳ್ಳುತ್ತೆ.
ಅಂದರೆ ಒಂದು ನ್ಯಾಚುರಲ್ ಇನ್ಕ್ಯುಬೇಟರ್ನ ರೆಡಿ ಮಾಡುತ್ತೆ. ಇನ್ಕ್ಯುಬೇಟರ್ ನಮ್ಮ ಕೋಳಿ ಫಾರ್ಮಲ್ಲೆಲ್ಲ ಇಟ್ಟಿರ್ತಾರೆ ನೋಡಿ, ಚಿಕನ್ ಫಾರ್ಮಲ್ಲೇ ಬಿಸಿ ಹೆಚ್ಚು ಮಾಡೋಕ್ಕೆ.
ಆ ಬಿಸಿ ಬೆಚ್ಚಗಿರಲಿ ಅಂತ.
ಆ ಇನ್ಕ್ಯುಬೇಟರ್ನೇ ಒಂದು ತನ್ನದೇ ಆದ ಒಂದು ನ್ಯಾಚುರಲ್ ಇನ್ಕ್ಯುಬೇಟರ್ನ ರೆಡಿ ಮಾಡುತ್ತೆ. ಯಾಕೆಂದರೆ ಟೆಂಪ್ರೇಚರ್ ಮತ್ತು ಹ್ಯುಮಿಡಿಟಿ ಪರ್ಫೆಕ್ಟಾಗಿರಬೇಕು ಆ ಹಾವುಗಳು ಮರಿ ಆಗಬೇಕಂದ್ರೆ, ಮೊಟ್ಟೆಗಳು ಹರಿ ಮರಿ ಆಗಬೇಕಂದ್ರೆ.
ಹ್ಞೂ
ಸೊ ಆ ಥರ ಒಂದು ವಾತಾವರಣ ಕ್ರಿಯೇಟ್ ಮಾಡುತ್ತೆ.
ಹ್ಞೂ ಹ್ಞೂ
So this is only species which can build a nest.
ಹ್ಞೂ ಹ್ಞೂ
ಬೇರೆ ಯಾವುದು ಮಾಡೋದಿಲ್ಲ ನಾಲ್ಕು ಸಾವಿರ ವೆರೈಟಿಯಲ್ಲಿ.
ನಾಲ್ಕು ಸಾವಿರ ವೆರೈಟಿ ಹಾವುಗಳಲ್ಲಿ.
ಅದಕ್ಕೆ ಕಾಳಿಂಗ ಸರ್ಪ ಒಂದು ವಿಶೇಷತೆ ಅಂತ ಹೇಳ್ಬೋದು. ನನಗೂ ಅದೊಂದು ತುಂಬಾ ಕುತೂಹಲದ ಒಂದು ಬಿಹೇವಿಯರ್, ಅದರ ಬಗ್ಗೆ ತಿಳ್ಕೋಬೇಕು ಯಾವ ರೀತಿ ಕಟ್ಟುತ್ತೆ ಅಂತ.
ಹ್ಞೂ
ಮತ್ತು ಕಾಳಿಂಗ ಹಾವು ಬೇರೆ ಹಾವುಗಳನ್ನ ಮಾತ್ರ ತಿನ್ನುತ್ತೆ. ಇಲಿ ತಿನ್ನೋದಿಲ್ಲ, ಕಪ್ಪೆ ತಿನ್ನೋದಿಲ್ಲ, ಪಕ್ಷಿಗಳನ್ನ ತಿನ್ನೋದಿಲ್ಲ, ಬೇರೆ ಹಾವುಗಳ ಥರ ಮೊಟ್ಟೆನೂ ತಿನ್ನೋದಿಲ್ಲ.
ಕಪ್ಪೆ ತಿನ್ನಲ್ಲ, ಮೊಟ್ಟೆ ತಿನ್ನಲ್ಲ.
ಬರೀ ಬೇರೆ ಹಾ ಹಾವುಗಳನ್ನೇ ಆಹಾರವಾಗಿ ತಗೊಳ್ಳುತ್ತೆ. ಅದು ಬಿಟ್ಟು ಒಕೇಶ್ನಲಿ ಅಂದರೆ ಯಾವಾಗಾದರೂ ಅದಕ್ಕೆ ಉಡ, ಮಾನಿಟರ್ ಲಿಸರ್ಡ್ ಅಂತೀವಲ್ಲ ಇಂಗ್ಲೀಷಲ್ಲಿ, ಅದೇನಾದರೂ ಸಿಕ್ಕಿದ್ರೆ ತಿನ್ನುತ್ತೆ.
ಹಾಂ, ಉಡನ್ ತಿನ್ನುತ್ತಾ?
ಉಡನ್ನು ತಿನ್ನುತ್ತೆ, ನಾಗರಾವ್ ತಿನ್ನುತ್ತೆ, ಹೆಬ್ಬಾವನ್ನು ತಿನ್ನುತ್ತೆ, ಕೇರವನ್ನು ತಿನ್ನುತ್ತೆ, ಯಾವುದೇ ಹಾವು ಸಿಕ್ಕಿದ್ರು ತಿನ್ಬಿಡುತ್ತೆ. ಅದು ಬಿಟ್ಟರೆ ಬೇರೆ ಯಾವ ಪ್ರಾಣಿನೂ ಅದು ಮುಟ್ಟೋದಿಲ್ಲ.
ವಾ, ಬಟ್ ಉಡ ತುಂಬ ದಿನ ಸ್ಟ್ರಾಂಗ್ ಹಿಡ್ಕೊಳ್ಳುತ್ತೆ,
ಸ್ಟ್ರಾಂಗ್ ಇರುತ್ತೆ, ಬಟ್ ತಿಂತವೆ. ಇದಕ್ಕೆ ವಿಷ ಇರುತ್ತಲ್ಲ, ಕಚ್ಚಿ ಹ್ಞೂ ಕರಗಿಸ್ಬಿಡುತ್ತೆ.
ಕರಗಿಸ್ಬಿಡುತ್ತೆ.
ಒಂದು
ಈಗ ಹದಿನೆಂಟು ಅಡಿ ಉದ್ದ ಇರುತ್ತೆ, ಅದ್ರ ಹೊಟ್ಟೆ ಯಾವುದು ಕಾಳಿಂಗಕ್ಕೆ?
<laughs> ಅದು ಎರಡು ಅಡಿಯಿಂದ ಮಿಕ್ಕಿದೆಲ್ಲ, ಎರಡು ಅಡಿ ಮುಂದೆ ಎರಡು ಅಡಿ ಹಿಂದೆ ಬಿಟ್ಟರೆ ಮಿಕ್ಕಿದೆಲ್ಲ ಹೊಟ್ಟೆ. ನಾವೆಲ್ಲ ಎಲ್ಲ ನಮಗೆಲ್ಲ ಇಷ್ಟರಲ್ಲೇ ಪ್ಯಾಕ್ ಆಗಿರುತ್ತೆ ಅಲ್ವಾ, ಹಾರ್ಟು ಲಂಗ್ ಲಂಗ್ಸು ಎಲ್ಲನೂ ಇಷ್ಟರಲ್ಲಿ ಪ್ಯಾಕ್.
ಹ್ಞೂ
ಅದಕ್ಕೆ ಹಿಂಗೆ ಪ್ಯಾಕ್ ಆಗಿದೆ ಅಷ್ಟೆ, ಉದ್ದುದ್ದಾಗಿರುತ್ತೆ. ನಮ್ಮದು ಬಾಕ್ಸ್ ಆಗಿ ಪ್ಯಾಕ್ ಆಗಿದೆ.
ವಾವ್, ಬಹುಶಃ ನೀವು ಅದ್ರ ಸ್ಕೆಲಿಟನ್ ಸಮೇತ ನೋಡ್ಬಿಟ್ಟಿದ್ದೀರಿ.
ಹೌದೌದು,
ಗ್ರೇಟ್. ಸೊ ಅದು ಆಮೇಲೆ ಇಡೀ ಜಗತ್ತಲ್ಲಿ ಕಾಳಿಂಗ ಕಚ್ಚಿರೋದು ಬಹಳ ಅಪರೂಪ ಅಂತಾರೆ, ನಿಜನಾ?
ಹೌದು, ತುಂಬಾ ಅದೊಂದು ವಿಶೇಷತೆ ಅಂದರೆ ಈ ಹಾವುಗಳು ಎಷ್ಟು ಇಂಟೆಲಿಜೆಂಟ್, ಎಷ್ಟು ಸ್ಮಾರ್ಟ್ ಅಂದರೆ they avoid ನಿಮ್ಮನ್ನು, ಇಂಟ್ರಾಕ್ಷನ್ ಅವಾಯ್ಡ್ ಆಗ ಅದಂತೆ ಅಲ್ಲ, ಎಲ್ಲ ಪ್ರಾಣಿಗಳು ಅವಾಯ್ಡ್ ಮಾಡ್ತವೆ.
ಕಾಡು ಪ್ರಾಣಿಗಳು.
ಅದರಲ್ಲೂ ಕಾಡು ಪ್ರಾಣಿಗಳು, ಅದರಲ್ಲೂ ಕಾಳಿಂಗ ಸರ್ಪ ಜಾಗ್ರತೆಯಿಂದ ಬದುಕ್ತವೆ, ತನ್ನಗೆ ತಾನೇ ಬದುಕ್ತವೆ, ನಿಮ್ಮ ಜೊತೆ ಅಷ್ಟು ಇಂಟ್ರಾಕ್ಷನ್ ಇಡೋದಿಲ್ಲ. ಹಂಗೂ ಆದರೆ ಸುಮಾರು ವಾರ್ನಿಂಗ್ ಕೊಡುತ್ತೆ, ಫುಡ್ ತಗೊಳುತ್ತೆ, ಅಂದರೆ ಎಡೆ ಬಿಚ್ಚುತ್ತೆ, ವಾರ್ನಿಂಗ್ ಕೊಡುತ್ತೆ, ಆಮೇಲೆ ಹೊಟ್ಟೋಗುತ್ತೆ. ಬಿಟ್ಟರೆ ಅದು ಪಾಡಿಗೆ ಅದು ಕಾಡಿಗೆ ಹೊಟ್ಟೋಗುತ್ತೆ.
ಹ್ಞೂ
ಸೊ ಹೆದರಾಕೊಂಡು ಬಂದು ನಿಮ್ಮನ್ನ ಕಚ್ಚಬೇಕು ಅಂತ ಒಂದು ಯಾವುದೇ ಒಂದು ಉದ್ದೇಶದಲ್ಲಿ ಇರೋದಿಲ್ಲ.
ಹ್ಞೂ
ಸೊ ವೆರಿ ಇಂಟೆಲಿಜೆಂಟ್ ಸ್ನೇಕ್ ಅಂತ ಹೇಳ್ಬೋದು. ಸೊ ತುಂಬಾ ಕಡಿಮೆ ಹಾವು, ಕಾಳಿಂಗ ಹಾವಲ್ಲಿ ಕಚ್ಚಿಸ್ಕೊಂಡು ಸಾಯುವಂಥ ಜನ ತುಂಬ ಕಡಿಮೆ ನಮ್ಮ ದೇಶದಲ್ಲಿ.
ಓಕೆ ಓಕೆ ಆ್ಯಂಡ್ ಅದು ವಿಷಾನ ವೇಸ್ಟ್ ಮಾಡಲ್ಲ ಅದು.
ವಿಷನೂ ವೇಸ್ಟ್ ಮಾಡೋದು, ಸುಮ್ಮ ಸುಮ್ಮನೆ ನಮ್ಮನ್ನು ಕಚ್ಚಿ ಅದಕ್ಕೆ ಪ್ರಯೋಜನವೂ ಇಲ್ಲ, ನಾವು ಆಹಾರನೂ ಅಲ್ಲ, ನಮ್ಮನ್ನು ತಿನ್ನಬೇಕು ತಿನ್ನೋಕ್ಕೂ ಆಗೋದಿಲ್ಲ, ಅದಕ್ಕೆ ಕಚ್ಚೋದಿಲ್ಲ,
ಈ ಹಾವು ಹನ್ನೆರಡು ವರ್ಷ ದ್ವೇಷ ಹುಡ್ಕೊಂಬಂದು ಕಚ್ಚುತ್ತೆ, ಚೇಸ್ ಮಾಡ್ಕೊ, ಅದೆಲ್ಲ ಇಲ್ಲ.
ಅದು ಇಲ್ಲ. ಮುಖ್ಯವಾಗಿ ಹಾವಿಗೆ ತಲೆ ಚಿಕ್ಕದು, ಅದರಲ್ಲಿ ಬ್ರೈನ್ ಕೇಸ್ ಇರೋದು ಇಷ್ಟೇ ಇಷ್ಟು. ಅದರಲ್ಲಿ ಒಂದು ಕಂಪ್ಯೂಟರ್ ಚಿಪ್ ಥರ, ಏನು ಆಹಾರ ಹುಡ್ಕೋದು, ತಿನ್ನೋದು, ಮಲಗೋದು, ಎನೆಗೂಡೋ ಟೈಮಲ್ಲಿ ಮೇಟಿಂಗ್ ಟೈಮಲ್ಲಿ ಮೇಟಿಂಗ್ ಮಾಡೋದು, ಇಷ್ಟೇ ಮೂರೇ ವಿಷಯ.
ಮೇಟಿಂಗ್ ಟೈಮು
ಯಾವುದಾದ್ರೂ ಪ್ರೆಡೇಟರ್ ಬಂದರೆ, ಅಂದರೆ ಅದನ್ನು ತಿನ್ನುವಂಥ ಪ್ರಾಣಿ ಬಂದರೆ ಓಡಬೇಕು, ಇದು ತಿನ್ನುವಂಥ ಪ್ರಾಣಿ ಬಂದರೆ ಹಿಡಿದು ತಿನ್ನಬೇಕು, ಇಷ್ಟೇ. ಅದರಲ್ಲಿ ಏನಂತಾರೆ ಅದನ್ನು ಸಾಫ್ಟ್ವೇರ್ ಡೆವಲಪ್ ಆಗಿದೆ.
ಬ್ರೈನ್ ಡೆವಲಪ್ ಆಗಿರೋದು
ಅದಕ್ಕೆ ಮೇಲೆ ಇದೇನು ನಿಮ್ಮಲ್ಲಿ ನಿಮ್ಮ ಮುಖಾನ ನೆನಪಿಟ್ಕೊಂಡು ನಿಮ್ಮನ್ನು ಬಂದು ಸೇಡ್ ತೊಗೋಬೇಕು ಅದೆಲ್ಲ ಏನಿಲ್ಲ. ಒಂದು ರೀತಿ ಅದೆಲ್ಲ ಒಳ್ಳೆಯ ರೀತಿಯಲ್ಲಿ ಒಂದು ಕತೆ ಅಂತ ಹೇಳ್ಬೋದು. ಹಿಂಗೆಲ್ಲ ಮಾಡಿದ್ರೇ ಮನುಷ್ಯ ಅದನ್ನು ಕಾಪಾಡ್ತಾ ಇರೋದು, ಇಲ್ಲಾಂದರೆ ಕೊಂದಾಕ್ಬಿಡ್ತಾರೆ. ಆ ಭಯ ಅದನ್ನು ಕ್ರಿಯೇಟ್ ಮಾಡಿದ್ದಾರೆ ನಮ್ಮ ಹಿರಿಯರು, ಅದನ್ನೆಲ್ಲ ಕಾಪಾಡಬೇಕು ಅಂತ, ಅದನ್ನು ಕನ್ಸರ್ವ್ ಮಾಡಬೇಕು ಅಂತ.
ಹಿರಿಯರು.
ಸೊ ಒಂದು ರೀತಿಯಲ್ಲಿ ಒಳ್ಳೆಯದೇ.
ಸ್ನೇಹಿತರೆ, ಇದು ಪಶ್ಚಿಮ ಘಟ್ಟದ ತಪ್ಪಲು ಆಗುಂಬೆ, ಮಳೆಕಾಡಿನ ಆಗುಂಬೆ ಇದು. ಇಲ್ಲಿ ಇರುವಂಥದ್ದು ನಮ್ಮ ಕಾಳಿಂಗ ರಿಸರ್ಚ್ ಸೆಂಟರ್ ಅಥವಾ ಕಾಳಿಂಗ ಮನೆ ಅಥವಾ ಕಾಳಿಂಗ ಫೌಂಡೇಶನ್. ಕಳೆದ ಸುಮಾರು ಇಪ್ಪತ್ತು ವರ್ಷಗಳಿಂತಲೂ ಹೆಚ್ಚು ಕಾಳಿಂಗ ಸರ್ಪಗಳ ಜೊತೆಗೆ ಸಂಶೋಧನೆ ಮಾಡ್ತಿರುವಂತಹ ನಮ್ಮ ಗೌರಿಶಂಕರ್ ಅವರ ಮಾರ್ಗದರ್ಶನದಲ್ಲಿ ನಡೀತಾ ಇದೆ. ಇಲ್ಲಿಗೆ ತಾವು ಬರಬಹುದು. ಅಂದರೆ ಇದು ಒಂದು ರಿಸರ್ಚ್ ಸೆಂಟರ್ ಆ್ಯಂಡ್ ಇದನ್ನು ರೆಸಾರ್ಟ್ ಅಂತ ಖಂಡಿತ ಅನ್ಕೋಬೇಡಿ. ಇದೊಂದು ರಿಸರ್ಚ್ ಸೆಂಟರ್, ಸಂಶೋಧನಾ ಕೇಂದ್ರ. ಇಲ್ಲಿ ಬಹಳ ಗಂಭೀರವಾಗಿ ಅಧ್ಯಯನ ನಡೀತಿರುತ್ತೆ ಕಾಡು ಪರಿಸರದ ಬಗ್ಗೆ. ಆದರೆ ಇಲ್ಲಿ ಇದನ್ನು ನೋಡ್ತೀನಿ, ಪ್ರಕೃತಿ ಪರಿಸರದ ಬಗ್ಗೆ ಆಸಕ್ತಿ ಇದೆ, ನಮ್ಮ ಮಕ್ಕಳಿಗೆ ತೋರಿಸ್ತೀವಿ ಅಂತಂದರೆ ನೀವು ಇಲ್ಲಿಗೆ ಬರಬಹುದು, ಕುಟುಂಬ ಸಹಿತ ಬರ್ಬೋದು. ಆದರೆ ಇಲ್ಲಿ ಯಾವುದೇ ಮದ್ಯ ಇತ್ಯ ಇತ್ಯಾದಿ ಯಾವುದೂ ಇರಲ್ಲ. ನಾವು ಪಾರ್ಟಿ ಮಾಡ್ತೀವಿ ವ್ಯವಸ್ಥೆ ಇಲ್ಲ. ನಿಜವಾದ ಶುದ್ಧವಾದ ಕಾಡಿನ ಅಧ್ಯಯನ, ಪ್ರಾಣಿ ಪಕ್ಷಿಗಳ ಆಸಕ್ತಿ ಇದ್ದರೆ ಬನ್ನಿ, ಇಲ್ಲಿ ಒಂದೆರಡು ದಿವಸ ಉಳ್ಕೊಳ್ಳಿ, ತಿಳ್ಕೊಳ್ಳಿ, ಹೋಗಿ. ಅದ್ಭುತವಾದ ವ್ಯವಸ್ಥೆ ಇದೆ, ಸು ಶುಚಿ ರುಚಿಯಾದ ಆಹಾರ ಇದೆ. ಬನ್ನಿ, ನಂಬರ್ ಹಾಕಿರ್ತೀನಿ, ಇದರ ಪ್ರಯೋಜನ ಪಡ್ಕೊಳ್ಳಿ. ಇಲ್ಲಿ ಒಳ್ಳೊಳ್ಳೆ ಜನ ಸಿಗ್ತಾರೆ, ಸೊ ಅವ್ರ ಜೊತೆ ಮಾತಾಡಿ. ಲೈಫ್ ಟೈಮ್ ಅನುಭವ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ನಮ್ಮ ಕುಟುಂಬದ ಜೊತೆ ಬಂದ್ವಿ, ನೀವು ಬನ್ನಿ, ಎಂಜಾಯ್ ಮಾಡಿ. ಧನ್ಯವಾದ.
Thank you.